ಗೊಲ್ಲಹಳ್ಳಿ ಗ್ರಾಮಸ್ಥರ ಸಮಸ್ಯೆ ಆಲಿಸಿ ಪರಿಹರಿಸುವ ಭರವಸೆ ನೀಡಿದ ಶಾಸಕ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಾಸಕರ ನಡೆ ಹಳ್ಳಿಯ ಕಡೆ ಎಂಬ ಕಾರ್ಯಕ್ರಮವನ್ನು ಶಾಸಕರ ನೇತೃತ್ವದಲ್ಲಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ವಿಶೇಷವೆಂದರೆ ತುಂತುರು ಮಳೆಯಲ್ಲಿ ಶಾಸಕರಾದ ಎನ್ ಶ್ರೀನಿವಾಸ್ ಗೊಲ್ಲಹಳ್ಳಿ ಗ್ರಾಮದ ಬೀದಿ ಬೀದಿಗಳಿಗೆ ಭೇಟಿ ನೀಡಿ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿದರು. ಗ್ರಾಮದ ಜನರು ತಿಳಿಸಿದ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ತಿಳಿಸಿ ಪರಿಹರಿಸುವ ಭರವಸೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲಣ್ಣ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೊದಲ ಆದ್ಯತೆ ಆ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಕೊಡಬೇಕು. ಒಬ್ಬ ಸಾಮಾನ್ಯ ಶಿಕ್ಷಕನ ಮಗನನ್ನು ಶಾಸಕ ಮಾಡುವ ಕೀರ್ತಿ ನನಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗುತ್ತಿದೆ. ಎಲ್ಲಾ ಜನರಿಗೆ ಪಂಚಾಯಿತಿಯಲ್ಲಿ ಮುಕ್ತವಾಗಿ ಕೆಲಸಗಳಾಗಬೇಕೆಂದು ಸೂಚನೆ ನೀಡಲಾಗಿದೆ. ಶಾಸಕರ ಜೊತೆ ಪಕ್ಷಾತೀತವಾಗಿ ನಿಂತು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗುತ್ತದೆ. ಶಾಸಕರ ನಡೆ ಹಳ್ಳಿಯ ಕಡೆ ಎಂಬ ಕಾರ್ಯಕ್ರಮಕ್ಕೆ ಎಲ್ಲ ಸ್ಥಳೀಯ ಸದಸ್ಯರು ಭಾಗವಹಿಸುವಂತೆ ಮಾಡಬೇಕು. ಶಾಸಕರ ಅಭಿವೃದ್ಧಿ ಕೆಲಸಗಳ ಜೊತೆ ಸದಾಕಾಲ ಇರುತ್ತೇನೆ ಎಂದರು.
ಈಗ ಮಾನ್ಯ ಶಾಸಕರು ನಮ್ಮ ನಡೆ ಹಳ್ಳಿ ನಡೆ ಅಂತ ಮಾಡಿದ್ರು, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ನಮಗೆ ನೆನ್ನೆ ಮಧ್ಯಾಹ್ನ ತಿಳಿದಿದ್ದು ಈ ವಿಚಾರ. ಯಾವ ಫಂಕ್ಷನ್ನು ಆರವರೆಗೆ ಎಂಟವರೆಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾವುದೂ ಆಗಲ್ಲ. ಆದರೂ ನಾವು ಫಸ್ಟು ಜನಕ್ಕೆ ಸಂದೇಹ ಏನಾಗುತ್ತಂದರೆ, ಶಾಸಕರು ಬಂದರು ಮೆಂಬರ್ಗಳು ಸ್ಪಂದಿಸ್ತಿಲ್ಲ ಅಂತಾರೆ. ಮಾನ್ಯ ಶಾಸಕರಿಗೆ ಒಂದು ಕಿವಿ ಮಾತು ಲಾಸ್ಟ್ ಟೈಮು ಹೇಳ್ತಾಯಿದ್ದೆ, ಈಗೂ ಹೇಳ್ತಾ ಇದ್ದೀನಿ. ಆ ಊರಿನ ಮುಖಂಡರು, ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆ ಊರಿನ ಮೆಂಬರ್ಗಳನ್ನ ವೇದಿಕೆ ಮೇಲೆ ಫಸ್ಟ್ ಅವ್ರಿಗೆ ಜಾಗ ಕೊಡಬೇಕು. ಯಾಕೆಂದರೆ ಇವ್ರು ಗೆದ್ದಂಗೆ ಅವರು ಗೆದ್ದಿರ್ತಾರೆ. ಯಾರೋ ಅವ್ರ ಫಾಲೋವರ್ಸು ಅಂತ ಅಂದ್ಬಿಟ್ಟು ಅವ್ರ ಹೆಸ್ರುಗಳು ಮಾಡಬಾರ್ದು, ಎಲ್ಲರ ಹೆಸರು ಹೇಳ್ಬೇಕಾಗತ್ತೆ. ಆ ಸ್ಥಳೀಯವಾಗಿ ಪಂಚಾಯತಿ, ಗ್ರಾಮ ಪಂಚಾಯತಿ ಗೆದ್ದಿರೋದು ಎಮ್ ಎಲ್ ಎ ಈಸಿಯಾಗಿ ಗೆಲ್ಬೋದು ಸ್ವಾಮಿ. ನಾನು ಜನರಲ್ ಆದರೆ ಒಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ ನಾನು ಆಕಾಂಕ್ಷಿಯಾಗಿದ್ದೀನಿ. ಆದರೆ ಗ್ರಾಮ ಪಂಚಾಯತಿಯಲ್ಲಿ ಫಾಲೋವರ್ಸ್ ಅಂತ ಯಾವ ಕಾರಣಕ್ಕೂ ಬರೋಲ್ಲ. ಫಾಲೋವರ್ಸ್ ನೋಡಿ ಯಾರು ಓಟ್ ಹಾಕಲ್ಲ. ಆದ್ದರಿಂದ ಇದನ್ನು ಅವರಿಗೆ ನಾನು ಹೇಳಬೇಕು ಅಂತಿದ್ದೆ, ಅಷ್ಟೊತ್ತಿಗೆ ವೇದಿಕೆ ಮೇಲೆ ಹೇಳೋದು ಸರಿ ಇಲ್ಲ. ಫೋನಾಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಪಾರ್ಟಿಯವ್ರು ಎಲ್ಲಿದ್ದರೂ ಇದ್ದೇ ಇರ್ತಾರೆ ಅವ್ರ ಹಿಂದೆ. ಆದರೆ ಜನದ ಎದುರಿಗೆ ಆ ಸ್ಥಳೀಯವಾಗಿರುವಂಥವ್ರನ್ನ, ಮೆಂಬರ್ಗಳ್ನ ಅವ್ರಿಗೆ ಮಾನ್ಯತೆ ಕೊಡಬೇಕು. ಆಮೇಲೆ ಕೆಲಸಗಳು ಹೇಳ್ತಾ ಇದ್ದಾರೆ, ಮಾಡಲಿ, ಖಂಡಿತ ಅವ್ರ ಸಹಕಾರ ನಮಗಿರ್ತದೆ. ನಾವು ಮೂರನೇ ಬಾರಿ ಮೆಂಬರ್ ಆಗಿರೋದು. ಆ ಮೆಂಬರ್ ಆಗಿರೋದ್ರಿಂದ ನಮಗೂ ಕಷ್ಟ ಸುಖ ಏನು ಅಂತ ಗೊತ್ತು. ಒಂದು ಬಾರಿ ಗೆದ್ದಿದ್ದು, ಎರಡನೇ ಬಾರಿ ಗೆದ್ದಿದ್ದು ತುಂಬ ಕಷ್ಟ, ನಿಮಗೂ ಗೊತ್ತು. ಆದರೆ ಮೂರು ಬಾರಿ ಗೆದ್ದಿರೋದು ಅದು ತುಂಬ ನಮ್ಮ ವರ್ಚಸ್ಸು, ನಮ್ಮ ಒಳ್ಳೆತನ ಎಲ್ಲ ಇರೋದ್ರಿಂದನೇ ಆಗಿರ್ತದೆ. ಅದರಿಂದ ಇನ್ನು ಮುಂದೆ ಯಾರು ಆ ಪಂಚಾಯಿತಿ ಊರಿಗೆ ಹೋದಾಗ ಫಸ್ಟು ಯಾವ ಪಕ್ಷದವ್ರನ್ನಾಗಲಿ, ಪಕ್ಷ ಏನು ಗ್ರಾಮ ಪಂಚಾಯತಿಯೊಳಗೆ ಪಕ್ಷ ಇಲ್ಲ ಇದು. ನಾನು ಇವತ್ತು ಹೇಳಿದೆ, ರಾಜಕೀಯ ಬಂದಾಗ ನಾವು ಎಲೆಕ್ಷನ್ ಬಂದಾಗ ನಾವು ನಾವೇ ಅವ್ರು ಅವರೇ ಇವತ್ತು ಹೇಳ್ತಾ ಇದ್ದೀವಿ. ಆದರೆ ಯಾವ ಕಾರಣಕ್ಕೂ ಊರಲ್ಲಿ ನಮ್ಮ ಪಾರ್ಟಿಯವರು ಅಂದ್ಕೊಂಡು ಜಾಸ್ತಿ ಬಿಂದಿಸೋದು, ಪಾರ್ಟಿಯವ್ರು ಅಲ್ದಿದ್ದು ವೇದಿಕೆ ಮೇಲೆ ಕರೆಯೋದು ಎಲ್ಲ ಅದು ಮಾಡಿದ್ರೆ ತಪ್ಪಾಗುತ್ತೆ. ಯಾಕೆಂದರೆ ಅದು ತುಂಬ ನಮಗೂ ಬೇಜಾರಾಗುತ್ತೆ. ಮೊನ್ನೆ ಮೈನಹಳ್ಳಿಯಲ್ಲಿ ಮಾಡಿದ್ರು, ಮೈನಹಳ್ಳಿ ಮಾಡಿದಾಗ ಹೆಂಗಿತ್ತು, ಈಗ ಗ್ರಾಮ ಪಂಚಾಯತಿ ನಮ್ಮ ಗೊಲ್ಲಹಳ್ಳಿಯಲ್ಲಿ ಮಾಡಿದಾಗ ಯಾವ ಥರ ಗೌರವ ಸಿಕ್ತು ಅಂತ ಅವ್ರಿಗೆ ಗೊತ್ತಾಗಿದೆ ಆಗಲೇ. ಸ್ಥಳೀಯವಾಗಿ ನಾವು ಯಾಕೆಂದರೆ ಜನಕ್ಕೆ ಜನಕ್ಕೆ ಗೊತ್ತಿರಲ್ಲ, ಸಾರ್ವಜನಿಕರಿಗೆ ಅಂತ ಏ ಎಮ್ ಎಲ್ ಎ ಬಂದು ಕೆಲಸ ಮಾಡ್ತೀನಿ ಅಂದರು ಪಂಚಾಯತಿಯವ್ರು ಬಿಡ್ತಾ ಇಲ್ವಂತೆ ಅಂತಾರೆ. ಆ ಥರ ಸುಳ್ಳು ಮಾತು ಹೋಗ್ಬಾರ್ದು. ನಾವು ಯಾವಾಗ ಎಮ್ ಎಲ್ ಎ ಫೋನ್ ಮಾಡಿದ್ರು ಫೋನ್ ಎತ್ತೀವಿ, ಎದುರು ಸಿಕ್ಕಿದ್ರೆ ಮಾತಾಡ್ತೀವಿ. ಆದರೆ ಅವ್ರ ಹಿಂದೆ ಇರೋ ಫಾಲೋವರ್ಸ್ ಏನು ತಿಳ್ಕೊಂಬಿಟ್ಟವ್ರೆ, ಓ ನಾವೇ ಲೀಡ್ರು ಅನ್ಕೊಂಬಿಟ್ಟವ್ರೆ. ನಾನು ಒಬ್ಬ ಸಾಮಾನ್ಯ ಮೇಷ್ಟ್ರು ಅಂತಂದು ಎಮ್ ಎಲ್ ಎ ಮಾಡಿದಂಥ ಕೀರ್ತಿ ನಮ್ಮಲ್ಲೂ ಇದೆ. ನಾಗರಾಜ್.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.